ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಅಭಿವೃದ್ಧಿಪಡಿಸಲು ಮುಂದಾದ ದೊಮ್ಮಸಂದ್ರ ಗ್ರಾಮದ ಪ್ರಮುಖರು. ಇನ್ನು ಈ ವೇಳೆ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ದೊಮ್ಮಸಂದ್ರ ಉಮೇಶ್ ಬಾಬುರವರು ಮಾತನಾಡಿ, ದೊಮ್ಮಸಂದ್ರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿದ್ದ ಹಳೆಯ ಕಟ್ಟಡಗಳನ್ನು ತೆರವುಗೊಳಿಸಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮತ್ತು ನಂಬಿಯಾರ್ ಬಿಲ್ಡರ್ಸ್ ಸಹಯೋಗದಲ್ಲಿ ನೂತನ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗಿದ್ದೇವೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ನಂಬಿಯಾರ್ ಬಿಲ್ಡರ್ಸ್ನ ಮುಖ್ಯಸ್ಥರಾದ ರಾಧಿಕಾ ನಂಬಿಯಾರ್, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್, ಎಡಿಎ ಮಾಜಿ ಅಧ್ಯಕ್ಷರಾದ ಜಯಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರವೀಂದ್ರ, ಪಂಚಾಯಿತಿ ಸದಸ್ಯರಾದ ನಾರಾಯಣಪ್ಪ, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಮಂಜುನಾಥ ರೆಡ್ಡಿ, ವೈದ್ಯರಾದ ಜಯಭಾರತಿ, ಸಾರ್ವಜನಿಕರು ಭಾಗವಹಿಸಿದರು.
ಸರ್ ನೋಡಿ, ದೊಮ್ಮಸಂದ್ರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ, ಇದು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಸರ್ಕಾರದಿಂದ ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ಇಡೀ ಆನೇಕಲ್ ತಾಲೂಕಲ್ಲೇ ಅತಿ ಹೆಚ್ಚು ಡೆಲಿವರಿಗಳಾಗ್ತಾ ಇದ್ದಂಥ ಒಂದು ಸ್ಥಳ. ಈ ಸರೌಂಡಿಂಗಲ್ಲೆಲ್ಲೂ ಇಷ್ಟು ದೊಡ್ಡ ಪಿ ಎಚ್ ಸಿ ಇಲ್ಲ.
ಆದರೆ ಸರ್ಕಾರದಲ್ಲಿ ಕೊಟ್ಟಂಥ ಬಿಲ್ಡಿಂಗುಗಳು ಈಗೆಲ್ಲ ಶಿಥಿಲ ಸ್ಥಿತಿಯಲ್ಲಿದ್ದಾವೆ. ಇದನ್ನು ಮೇಂಟೈನ್ ಮಾಡಿಲ್ಲ ಸರಿಯಾಗಿ, ಎಲ್ಲ ಬಿದ್ದೋಗೋ ಸ್ಥಿ ಸ್ಥಿತಿಯಲ್ಲಿದೆ. ಇದಕ್ಕೆ ಸರ್ಕಾರಕ್ಕೆ ನಾವು ಅನುಮತಿ ಕೊಟ್ಟು ಕೇಳಿದ್ವಿ, ರಿಪೇರಿ ಮಾಡಿಕೊಡಿ ಇಲ್ಲ ಡೆಮಾಲಿಷನ್ ಮಾಡಿಕೊಡಿ ಅಂತ. ಸುಮಾರು ಹೋರಾಟಗಳ ನಂತರ, ಹಲವಾರು ವರ್ಷಗಳ ಹೋರಾಟಗಳ ನಂತರ ಈಗ ಸರ್ಕಾರ ನಮಗೆ ಇದನ್ನ ಡೆಮಾಲಿಷನ್ ಮಾಡೋಕ್ಕೆ ಪಂಚಾಯತಿಗೆ ಅನುಮತಿ ಕೊಟ್ಟಿದೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಡೆಯಿಂದ. ಇವತ್ತು ಇವತ್ತೇನು ಇಲ್ಲಿ ಡೆಮಾಲಿಷನ್ ಕಾರ್ಯಕ್ರಮ ಮತ್ತು ಆಸ್ಪತ್ರೆ ಆವರಣ ಏನಿದೆ ಇದನ್ನೆಲ್ಲ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪೂರ್ತಿ ಕಸ ಬೆಳ್ಕೊಂಡು ಇಲ್ಲಿ ನಮಗೂ ಅನುದಾನದ ಕೊರತೆ ಇದ್ದಿದ್ದರಿಂದ ಇಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಳ್ಳೋಕ್ಕಾಗಿರಲಿಲ್ಲ. ಈಗ ಹಲವಾರು ದಾನಿಗಳನ್ನ ನಾವು ಸಂಪರ್ಕ ಮಾಡಿದ್ವಿ. ಇದರಲ್ಲಿ ನಂಬಿಯಾರ್ ಬಿಲ್ಡರ್ಸ್ ಅವರು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಆಸ್ಪತ್ರೆನ ದತ್ತಕ್ಕೆ ತಗೊಳ್ಳೋಕ್ಕೆ ಅವ್ರು ರೆಡಿ ಇದ್ದಾರೆ. ಇದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಮಾಡಿ, ಆ್ಯಕ್ಷನ್ ಪ್ಲಾನ್ ಮಾಡಿ ವೈದ್ಯಾಧಿಕಾರಿಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನರೇಶ್ ಅವರು ಹಾಗೂ ನಮ್ಮ ಪಿ ಡಿ ಒ ಮಂಜುನಾಥ್ ರೆಡ್ಡಿ ಅವರು, ಹಿರಿಯರಾದಂಥ ತಾಲೂಕು ಪ್ಲಾನಿಂಗ್ ಅಥಾರಿಟಿ ಮಾಜಿ ಅಧ್ಯಕ್ಷರಾದಂಥ ಜಯಣ್ಣವರು, ನಮ್ಮ ಟಿ ಪಿ ಮೆಂಬರ್ ರವಿ ಅವರು, ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು ನಾರಾಯಣಪ್ಪ ಅವರು ಎಲ್ಲರೂ ಸೇರಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಇದಕ್ಕೆ ಇವತ್ತು ಸ್ವಚ್ಛತಾ ಅಭಿಯಾನದ ಪ್ರಯುಕ್ತ ನಾವಿಲ್ಲಿ ಹಳೆ ಬಿಲ್ಡಿಂಗ್ನ ಡೆಮಾಲಿಷನ್ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ. ಡೆಮಾಲಿಷನ್ ಕಾರ್ಯ ಮಾಡ್ತಾ ಇದ್ದೀವಿ. ಇದಾದಮೇಲೆ ಎಲ್ಲ ಗ್ರಾಮಸ್ಥರು ಮತ್ತು ಪಂಚಾಯತಿಯವರು, ವೈದ್ಯಾಧಿಕಾರಿಗಳು ಕೂತ್ಕೊಂಡು ಇದನ್ನು ಒಂದು ಈ ಆಸ್ಪತ್ರೆಯನ್ನು ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಯೋಚನೆ ಮಾಡಿ ಏನೇನು ಮಾಡಬೇಕು ಅಂತೇಳಿ ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿ ದಾನಿಗಳ ಕಡೆಯಿಂದ ಈ ಆಸ್ಪತ್ರೆಯನ್ನು ಸುಸಜ್ಜಿತ ಆಸ್ಪತ್ರೆ ಮಾಡೋಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀವಿ.
ಏನು ಈಗ ದೊಮ್ಮಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದು ಒಂದೇ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರೋದಲ್ಲ, ಇದು ನಾಲ್ಕು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರೋದಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೆಂಟ್ರ್ ಇದು. ಮೂವತ್ತು ಹಾಸಿಗೆ ಹಾಸ್ಪಿಟ್ಲ್ ಇದು, ಹೆರಿಗೆ ಹಾಸ್ಪಿಟ್ಲು. ನಾವು ಇದು ಒಂದು ಒಂದು ವರ್ಷದ ಮುಂಚೆನೇ ಇದು ಪರ್ಮಿಷನ್ ಸಿಕ್ಕಿತ್ತು. ನಮ್ಮ ಪಂಚಾಯತಿಯಲ್ಲಿ ಅನುದಾನದ ಕೊರತೆ ಇರೋದ್ರಿಂದ ನಾವು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ದಾನಿಗಳು, ನಂಬಿಯಾರ್ ಬಿಲ್ಡರ್ಸು ಅವರು ಬ ಅವರೇ ಬಂದು ಮುಂದೆ ನಾವು ಮಾಡಿಸ್ಕೊಡ್ತೀವಿ ಕ್ಲೀನು. ಸೊ ಈ ಸ್ವಚ್ಛತೆ ಇದು ಇದು ಕ್ವಾರ್ಟರ್ಸ್ಗಳೆಲ್ಲ ನೋಡಿ ಅವರು ಎಲ್ಲ ಡೆಮಾಲಿಷನ್ ಮಾಡಿ ಒಂದು ಮಾದರಿಯ ಹಾಸ್ಪಿಟ್ಲು ಮಾಡೋಣ ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಕೋರ್ತಾ ಇದ್ದೀವಿ ಸಮಯದಲ್ಲಿ. ಅವ್ರಿಗೆ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ಅವ್ರ ಕೈಯಲ್ಲಿ ಏನಾಗ್ತೈತೋ ಒಳ್ಳೆ ಕೆಲಸಗಳು ಮಾಡಬೇಕು. ನಾವು ಅವ್ರಿಗೆ ಸಂಪೂರ್ಣವಾಗಿ ಸಹಕಾರ ಮಾಡ್ತೀವಿ, ಅವರು ನಮ್ಗೆ ಸಹಕಾರ ಮಾಡಲಿ. ಅವ್ರಿಗೆ ಇನ್ನೂ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಆಶೀರ್ವಾದ ಮಾಡಿ ಇನ್ನೂ ಅವ್ರು ಬೆಳೀಲಿ, ಹಾಗೆ ನಮ್ಮ ಗ್ರಾಮನೂ ಅಭಿವೃದ್ಧಿ ಮಾಡಲಿ ಅಂತ ಈ ಸಮಯದಲ್ಲಿ ನಾವು ಕೋರ್ಕೊತಾ ಇದ್ದೀವಿ.
ಅರವತ್ತು ವರ್ಷಗಳ ಹಿಂದೆ ಕಟ್ಟಿದಂಥ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಇವತ್ತು ಕೆಲವು ಜನ ಹಿರಿಯರು N G Os, C S R fund ಅಥವಾ ಇನ್ನೂ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಜೊತೆ ಜೊತೆಯಾಗಿ ನಮ್ಮ ಶಾಲೆ, ನಮ್ಮ ಆಸ್ಪತ್ರೆಯನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಬಂದಿದ್ದಾರೆ. ಸುಮಾರು ಪಿ ಎಚ್ ಇ ಸೆಂಟರು ಇಡೀ ನಮ್ಮ ಸರ್ಜಾಪುರದ ಹೋಬಳಿಗೆ ಆನೇಕಲ್ ಬಿಟ್ಟರೆ ಸರ್ಜಾಪುರದೇ ದೊಮ್ಮಸಂದ್ರದ್ದೇ ಒಂದು ದೊಡ್ಡದು. ಇದರ ನಮ್ಮ ದೊಮ್ಮಸಂದ್ರ ಪೂರ್ವಿಕರು ತುಂಬ ಅರ್ಥಗರ್ಭಿತವಾಗಿ ಮಾಡಿ ಇದಕ್ಕೊಂದು ಸ್ಥಿತಿಗೆ ತಂದಿದ್ದಾರೆ. ಇವತ್ತು ಶಿಥಿಲ ಆಗಿದೆ. ಆ ಶಿಥಿಲ ಆಗಿರೋದನ್ನೆಲ್ಲ ಪೂರ್ಣ ಮಾಡೋದಕ್ಕೆ ಎನ್ ಜಿ ಒಸು, ದೊಡ್ಡ ದೊಡ್ಡ ಡೆವಲಪರ್ಸ್ ಎಲ್ಲ ಬಂದಿದ್ದಾರೆ. ಅವರಿಗೆ ನಾವು ದೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ, ಪಂಚಾಯತಿ ಪರವಾಗಿ ಹೃತ್ಪೂರ್ವಕವಾದಂಥ ಮನಸ್ಸಾರ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಊರು ಸುಮಾರು ನಲವತ್ತು ಸಾವಿರ ಜನಸಂಖ್ಯೆ ಇದೆ. ಅದರಲ್ಲಿ ನೇಕಾರಿಕೆ ಬಡತನ ಇದೆ. ಸುತ್ತಮುತ್ತ ಯಾವುದೇ ಥರ ದೊಮ್ಮಸಂದ್ರ ಸುತ್ತಮುತ್ತ ಯಾವುದು ಕೈಗಾರಿಕೆಗಳಿಲ್ಲ. ನೇಕಾರಿಕೆಯಿಂದ ಇರಬೇಕು, ಜೀವನ ಮಾಡಬೇಕು, ಆ ಸ್ಥಿತಿಗೆ ಹೋಗಿದ್ದಾರೆ. ಅದ್ರಾಗ ಇಲ್ಲಿ ಮೂವತ್ತು ಬೆಡ್ದು ಹೆರಿಗೆ ಹಾಸ್ಪಿಟ್ಲ್ ಇದೆ. ಹೆರಿಗೆ ಹಾಸ್ಪಿಟ್ಲ್ ಸುತ್ತಮುತ್ತ ಹಳ್ಳಿಗಳ ಕಡೆಯಿಂದ ಇಲ್ಲಿ ಡೆಲಿವರಿಗೆ ಬರ್ತಾರೆ. ಆ ನೋವನ್ನ ನಾವು ನೋಡೋಕ್ಕಾಗಲ್ಲ. ಯಾಕೆ ಇಲ್ಲಿ ಅವ್ಯವಸ್ಥೆಗಳಾಗಿರೋದ್ರಿಂದ. ಕಾರಣ ಅಂದರೆ ಡಾಕ್ಟ್ರ್ ಇರಲ್ಲ, ಸಿಸ್ಟರ್ಸ್ ಇರಲ್ಲ, ಎಲ್ಲ ಅಲ್ಲಿ ಅವ್ರಿಗೆ ಕ್ವಾರ್ಟರ್ಸ್ಗಳಿಲ್ಲ. ಮುಖ್ಯವಾಗಿ ಕ್ವಾರ್ಟರ್ಸ್ಗಳಿಲ್ಲ. ಅವ್ರ ಕ್ವಾರ್ಟರ್ಸ್ ಇದ್ದರೆ ಅವ್ರು ಇರ್ತಾರೆ, ಡಾಕ್ಟ್ರ್ ಇರ್ತಾರೆ, ಸಿಸ್ಟರ್ಸ್ ಇರುತ್ತೆ, ಎಲ್ಲ ಇರ್ತಾರೆ, ಡಿಪಾರ್ಟ್ಮೆಂಟ್ ಸ್ಟಾಫೇ ಇರುತ್ತೆ. ಅದಕ್ಕೆ ಏನು ಇವತ್ತು ನಾವು ದೊಡ್ಡ ದೊಡ್ಡ ಕಂಪ್ನಿಗಳು, ವಿಶೇಷವಾಗಿ ನಂಬಿಯಾರ್ ಡೆವಲಪರ್ಸು ನಮ್ಮ ಶಾಲೆ, ನಮ್ಮ ಆಸ್ಪತ್ರೆಯನ್ನು ಪೂರ್ಣ ಪ್ರಮಾಣವಾದಂಥ ಜ ಸುಸಜ್ಜಿತವಾದಂಥ ಹಾಸ್ಪಿಟ್ಲ್ ಮಾಡಿ ಈ ಭಾಗದ ಸುತ್ತಮುತ್ತ ಜನಗಳಿಗೆ ಆರೋಗ್ಯದ ಅನುಕೂಲಗಳು ಬರಲಿ ಅನ್ನೋ ದೃಷ್ಟಿಯಿಂದ ಅವರು ಮನಸಾರ ಒಪ್ಪಿದ್ದಾರೆ. ಅವರಿಗೆ ನಾವು ದೊಮ್ಮಸಂದ್ರ ಪರವಾಗಿ ಇನ್ನಷ್ಟು ಮತ್ತಷ್ಟು ಸಹಕಾರಿಗಳು ಆಗ್ತೀವಿ. ಅವರು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಈ ಒಂದು ಆಸ್ಪತ್ರೆ ಕಾರ್ಯಕ್ರಮ ಮತ್ತು ಗ್ರಾಮದ ಸರ್ವೋತ್ತಮ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಆ ಅವರು ಸಹ ನಮಗೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಊರು ಬಹುಶಃ ರೆವಿನ್ಯೂ ಇಲ್ಲ. ರೆವಿನ್ಯೂ ಇಲ್ಲದಕ್ಕೆ ಸ್ವಚ್ಛತೆಗೆ ನಾವು ಸ ಅನುದಾನಗಳಿಲ್ಲ. ವರ್ಗ ಒಂದರಲ್ಲಂತೂ ಅನುದಾನ ಇಲ್ಲ. ಹಿಂಗೆಲ್ಲಿರುವಾಗ ಅವರು ಪಂಚಾಯತಿಯವರು ಸಹ ಏನೂ ಮಾಡೋಕ್ಕಾಗಲ್ಲ. ಆದರೆ ಈಗ ಬಂದಿದ್ದರಿಂದ ದಾನಿಗಳಿಗೆ ನಾವು ಮನಸ್ಪೂರ್ವಕವಾಗಿ ಅವ್ರನ್ನ ಸ್ವಾಗತವನ್ನು ಮಾಡ್ತೀವಿ. ಇನ್ನಷ್ಟು ಮತ್ತಷ್ಟು ಸಾರ್ವಜನಿಕವಾಗಿ ಅನುಕೂಲ ಆಗೋ ಥರ ಮಾಡಿಕೊಳ್ಳಿ ಅಂತ ನಾವು ಗ್ರಾಮಸ್ಥರ ಪರವಾಗಿ ಕೇಳ್ಕೊತೀವಿ.
ಏನು ಇವತ್ತು ದೊಮ್ಮಸಂದ್ರ ಗ್ರಾಮದಲ್ಲಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದಂಥ ಕ್ವಾರ್ಟರ್ಸ್ಗಳು ವಾಸಕ್ಕೆ ಯೋಗ್ಯ ಅನ್ನೋ ಯೋಗ್ಯತೆ ಇರಲಿಲ್ಲ. ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ಹೋರಾಟ ಮಾಡಿದ್ವಿ. ಈಗ ನಂಬಿಯಾರ್ ಬಿಲ್ಡರ್ಸ್ ಅವರು ಇದನ್ನೆಲ್ಲ ಅಭಿವೃದ್ಧಿ ಪಡಿಸ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ಮೊದಲಿಗೆ ನಮ್ಮ ದೊಮ್ಮಸಂದ್ರ ಗ್ರಾಮದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಏನು ಸುಮಾರು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಡೆಲಿವರಿಗಳಾಗ್ತದೆ ನಮ್ಮ ದೊಮ್ಮಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ. ಈ ಕಡೆ ವರ್ತೂರು ಭಾಗದಿಂದ, ಸುಲ್ಕುಂಟೆ ಈ ಕಡೆಯಿಂದೆಲ್ಲನೂ ಇಲ್ಲೇ ಇದೇ ಹಾಸ್ಪಿಟ್ಲಿಗೆ ಬರ್ತಾ ಇದ್ರು. ತುಂಬಾ ಕಷ್ಟ ಆಗ್ತದೆ ನಮ್ಗೆ, ಹೊಸ ಉಳ್ಕೊಳ್ಳೋಕೆ ತುಂಬಾ ಕಷ್ಟಪಡ್ತಾ ಇದ್ರು. ಹಾಗಾಗಿ ಈಗ ಬಂದು ಹಾಗಾಗಿ ತುಂಬಾ ಆ, ಒಳ್ಳೆ ಕೆಲಸ ಅಂತ ಹೇಳ್ಬೋದು. ತುಂಬಾ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಂಬಿಯಾರ್ ಬಿಲ್ಡರ್ಸ್ ಕೇಳ್ಕೊಂತ, ಇಲ್ಲಿ ಸುಮ್ಮನೆ ಅನ್ಯತೆ ಚಟುವಟಿಕೆಗಳು, ಗಾಂಜಾ, ಸಿಗರೇಟು, ಅದು ಇದು ಹುಡುಗರು ಬೇರೆ ಬೇರೆ ಆಗೋಗಿತ್ತು. ಇದರಲ್ಲಿ ಎಷ್ಟೇ ಕಾವಲಿದ್ರು ನಾವು ಎಷ್ಟೇ ಮಾಡಿದ್ರು ಕೂಡ ಅವ್ರಿಗೊಂದು ಇದು ಇದಾಗ್ಬಿಟ್ಟಿತ್ತು. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ವಾಸಕ್ಕೆ ಉ- ಉ- ಉಪಯೋಗ ಅಂತ ಕಡ್ಡ ಕಟ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾದ ಅಭಿನಂದನೆಗಳು ಸಲ್ಲಿಸ್ತೇನೆ.
ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೋಗ್ಯ ಕೇಂದ್ರ ತುಂಬ ಚೆನ್ನಾಗಿ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಇಲ್ಲಿ ನಮಗೆ ಕ್ವಾರ್ಟರ್ಸ್ಗಳು ಚೆನ್ನಾಗಿ ಪ್ರಾಬ್ಲಮ್ಸ್ ಇತ್ತು. ಕ್ವಾರ್ಟರ್ಸ್ಗಳು ಇಲ್ದಿರೆ ಸಿಸ್ಟರ್ಗಳಿಗೆ ಚೆನ್ನಾಗಿ ಪ್ರಾಬ್ಲಮ್, ಯಾಕಂದ್ರೆ ನೈಟಲ್ಲಿ ಬಂದದು ಉಳ್ಕೊಳೋದಕ್ಕೆ ಜಾಗ ಇರಲಿಲ್ಲ. ಹಂಗಾಗಿ ಕ್ವಾರ್ಟರ್ಸ್ನ ಇವತ್ತು ನಂಬಿಯಾರ್ ಬಿಲ್ಡರ್ಸ್ ಕಡೆಯಿಂದ ಡಮಾರೇಷನ್ ಮಾಡಿ ನಮಗೆ ಕ್ವಾರ್ಟರ್ಸ್ ಕಟ್ಕೊಡ್ತೀನಿ ಅಂತ ಭರವಸೆ ಒಂದು ಕೊಟ್ಟಿದ್ದಾರೆ. ಹಾಸ್ಪಿಟ್ಲ್ನೇ ತುಂಬ ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದೇ ಮು ಸಮಯದಲ್ಲಿ ನಾವು ನಂಬಿಯಾರ್ ಬಿಲ್ಡರ್ನ ನಾವು ಕೇಳ್ಕೊಳೋದೇನೆಂದರೆ, ಪಂಚಾಯಿತಿ ಕಡೆಯಿಂದ ನಮಗೆ ಯಾವುದೇ ಅನುದಾನ ಇಲ್ಲ. ಅದರಿಂದ ನಮ್ಮ ಕ್ವಾರ್ಟರ್ಸ್ ಕಟ್ಕೊಟ್ಟು ಈ ಭಾಗದಲ್ಲಿ ಎರಡು ಬೋರ್ ಹಾಕಿ ನೀರು ಕೊಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ರು ಅವ್ರನ್ನ.